ಹಾಗಾಗಿ ಅದಕ್ಕೆ ಕೆಲವೊಮ್ಮೆ ನಾವು ತಪ್ಪು ಗ್ರಹಿಕೆ ಮಾಡಿಬಿಡ್ತೀವಿ, ನಮ್ಮ ಕೆಲಸ ಆಗಿಲ್ಲ ಅಂತ ಏನೇನೋ ಅಪಪ್ರಚಾರ ಮಾಡಿಬಿಡ್ತೀವಿ. ಅವನು ಹಂಗೆ ಇವನು ಹಿಂಗೆ, ಹೌದು ನಮ್ಮ ಕೆಲಸ ಆಗಬೇಕಿತ್ತು, ಆದರೆ ಅವನು ಸರಿಯಾದ ಸಮಯಕ್ಕೆ ಬರಲಿಲ್ಲ, ಏನು ಮಾಡಿದ್ವಿ? ಅಪಪ್ರಚಾರ ಮಾಡಿದ್ವಿ. ಇದಕ್ಕೊಂದು ಪುಟ್ಟ ಕತೆ ಹೇಳ್ತೀನಿ, ನಿಮಗೆ ಚೆನ್ನಾಗಿ ಅರ್ಥವಾಗಲಿ ಅಂತ. ನೋಡಿ, ನಾನು ಭಗವದ್ಗೀತೆ ತರಗತಿಯಲ್ಲಿ ಇದನ್ನು ಮೊನ್ನೆ ಹೇಳ್ತಾ ಇದ್ದೆ. ಒಂದು ಕೇರಿ, ಒಂದು ವರಾಂಡ ಇತ್ತು, ಅಂದರೆ ಒಂದು ಕೇರಿ ಇತ್ತು. ಆ ಕೇರಿಗೆ ಅಂದರೆ ನಗರದಿಂದ ಸ್ವಲ್ಪ ದೂರ ಒಂದು ಹಳ್ಳಿ ಇದ್ದುಕೊಳ್ಳಿ. ಅಲ್ಲಿಗೆ ಪಾಪ ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಒಬ್ಬ ತರಕಾರಿ ಮಾರೋನು ತಳ್ಳಗಾಡಿಯಲ್ಲಿ ಬರ್ತಾ ಇದ್ದ. ಆ ಓಣಿಯ ಆ ಕೇರಿಯ ಹೆಂಗಸರೆಲ್ಲ ಸಂತಕ್ಕೆ ಹೋಗೋದೇ ನಿಲ್ಲಿಸ್ಬಿಟ್ಟಿದ್ರು. ಯಾಕೆ? ತರಕಾರಿ ಮಾರೋನು ಇಲ್ಲಿಗೆ ಬರ್ತಾನೆ, ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಬರ್ತಾ ಇದ್ದ. ಅವ್ರು ಬೆಳಗ್ಗೆ ಟೆನ್ಷನ್ನೇ ಇಲ್ಲ, ಅವನು ಬಂದೇ ಬರ್ತಾನೆ. ಯಾಕಂದರೆ ವರ್ಷದಲ್ಲಿ ಯಾವ ದಿನವೂ ಅವನು ತಪ್ಪಿಸ್ಕೊಳ್ತಾನೆ ಇರಲಿಲ್ಲ. ಎಲ್ಲ ಹೆಂಗಸರುಗಳು ಅವನನ್ನು ಅಷ್ಟು ನಂಬಿದ್ರು, ಏ ತರಕಾರಿ ಮಾರೋನು ಬರ್ತಾನೆ, ತಳ್ಳೋ ಗಾಡಿಯವನು ಬರ್ತಾನೆ. ಹೀಗೆ ಒಂದು ದಿನ ಒಂದು ಹೆಂಗಸಿನ ಮನೆಗೆ ಸಂಬಂಧಿಕರು ಬಂದುಬಿಟ್ರು, ನೆಂಟರು ಬಂದುಬಿಟ್ರು. ಆ ನೆಂಟರುಗಳಿಗೆ ಬಂದ ಸಂಬಂಧಿಕರಿಗೆ ಸತ್ಕಾರ ಮಾಡಬೇಕಲ್ಲ, ಹೌದು ಚೆನ್ನಾಗಿರೋ ಅಡುಗೆ ಮಾಡಬೇಕು, ಈಗ ತರಕಾರಿ ಅವನು ಬರ್ತಾನೆ, ತರಕಾರಿ ತಗೊಳ್ಳೋಣ, ಅಡುಗೆ ಮಾಡೋಣ ಅಂತ ಬೆಳಗ್ಗೆ ಎದ್ದು ಸಂಬಂಧಿಕರಿಗೆಲ್ಲ ಕಾಫಿ ಟೀ ಮಾಡಿಕೊಟ್ರು. ಬೆಳಗ್ಗೆ ಬರ್ತಾನೆ, ಬೇಗ ಏನೋ ಒಂದು ಸ್ಪೆಷಲ್ ಮಾಡಿ ಇಡೋಣ ಅಂತ ತರಕಾರಿಗೋಸ್ಕರ ಕಾಯ್ತಾಯಿದ್ರು. ಅವನು ಬರಲೇ ಇಲ್ಲ ಪುಣ್ಯಾತ್ಮ. ಅವತ್ತು ಸರಿಯಾದ ಟೈಮಿಗೆ 9 ಗಂಟೆಗೆ 8 ಗಂಟೆಗೆಲ್ಲ ಬಂದುಬಿಡ್ತಿದ್ದ, ಇವತ್ತು ಬರಲೇ ಇಲ್ಲ. ಇದು ಒಳ್ಳೆ ಕತೆ ಆಯ್ತಲ್ಲ. ಕಾದ್ಲು ಕಾದ್ಲು ಕಾದ್ಲು, ಅವಮಾನ ಆಗೋಯ್ತು ಅವಳಿಗೆ. ಅಂದರೆ ನೆಂಟರು ಬಂದು ಕೂತಿದ್ದಾರೆ, ಮನೇಲಿ ತರಕಾರಿ ಇಲ್ಲ. ಯಾಕಂದರೆ ಪ್ರತಿದಿನ ಬರ್ತಾನಲ್ವ ಅಂದ್ಕೊಂಡು ತುಂಬ ತರಕಾರಿಯನ್ನು ಫ್ರಿಡ್ಜಲ್ಲಿ ಇಟ್ಕೊಳ್ಳೋ ಬುದ್ಧಿ ಏನು ಇರಲಿಲ್ಲ ಪಾಪ. ಬಿಡು ಬಂದಾಗ ತಾಣೋಣ ಅಂತ ಸುಮ್ಮನಿದ್ಲು, ಇವನು ಬರಲೇ ಇಲ್ಲ. ಇರೋದ್ರಲ್ಲಿ ಏನೋ ಮಾಡಿಟ್ಟು ಕಳಿಸಿದ್ಲು ಪಾಪ ಆಕೆ. ಮಾರನೇ ದಿವಸ, ಅಂದರೆ ನೆನ್ನೆ ನೆಂಟರು ಬಂದಾಗ ಬರದೇ ಇರೋ ಅವನು ಮಾರನೇ ದಿವಸ ಸರಿಯಾದ ಟೈಮಿಗೆ ಬಂದಂತೆ ತರಕಾರಿ ಮಾರೋನು. ಈ ಅಮ್ಮನಿಗೆ ಸಿಟ್ಟತ್ತು ಬಿಟ್ಟಿತ್ತು, ಏನು ನಿನ್ನೆ ಹಿಂಗೆ ಮಾಡಿಬಿಟ್ನಲ್ಲ ಇವನು ಅಂದುಕೊಂಡು ತರಕಾರಿ ತಾಣೋಕೆ ಅಂದರೆ ಬಂದ, ತರಕಾರಿ ತರಕಾರಿ ಅಂದ್ಕೊಂಡು ಬಂದ. ಇವಳಿಗೆ ನೆನ್ನೆ ಕೋಪ ಇತ್ತಲ್ಲ, ತರಕಾರಿ ತಾಣಬೇಕಿತ್ತು, ಮತ್ತು ಇವಳು ಒಳಗಡೆ ಒಂದು ಬೆಂಕಿ ಇದೆ, ಈಗ ಏನಾದರೂ ಮಾಡು ಹೊರಗಡೆ ಹಾಕಲೇಬೇಕು, ಇಲ್ಲಾಂದರೆ ಸತ್ತೋಗ್ಬಿಡ್ತಾಳೆ, ಅಷ್ಟು ಬೆಂಕಿ ಇತ್ತು. ಓದ್ಲು ಆ ತರಕಾರಿ ಇವನ ಹತ್ರ ಹೋಗಿ, ನನ್ನ ಇಡೀ ಜೀವನದಲ್ಲಿ ನಿನ್ನಂಥ ಅಯೋಗ್ಯ ಮತ್ತು ನಂಬಿಕೆಗೆ ಅರ್ಹನಲ್ಲದವನು ನಾನು ನೋಡಲೇ ಇಲ್ಲ. ನಿಂತಿಂದ ನಾನು ನಿನ್ನೆ ಅವಮಾನ ಆಯ್ತಲ್ಲ ನಿನಗೆ. ನಿನ್ನೆ ನಿನ್ನ ನಂಬಿಕೊಂಡು ನಾನು ತರಕಾರಿ ಇಲ್ಲದೆ ಕೂತಿದ್ದೆ, ಅತಿಥಿಗಳಿಗೆ ಸತ್ಕಾರ ಮಾಡಲಿಕ್ಕಾಗಲಿಲ್ಲ, ಅತಿಥಿಗಳಿಗೆ ಸ್ಪೆಷಲ್ ಊಟ ಮಾಡೋಕ್ಕಾಗಲಿಲ್ಲ. ನಿನ್ನಂಥ ನಂಬಿಕೆಗೆ ಅನರ್ಹನಾದವನು ಇನ್ನೊಬ್ಬನ ನಾನು ನೋಡಿಲ್ಲ. ಹೀಗೆ ಬಾಯಿಗೆ ಬಂದಂಗೆಲ್ಲ ಅವಳ ಒಳಗಿನ ಆ ಕೋಪ ಏನಿತ್ತು ಹೊರಗಡೆ ಹಾಕ್ಬಿಟ್ಲು.
ಎಲ್ಲ ಹಾಕಿ ಸುಮ್ಮನಾದ್ಲು. ಅವನು ಹೇಳ್ದ, ಅಮ್ಮ ನಿಮಗಾದ ಅನಾನುಕೂಲಕ್ಕೆ ಕ್ಷಮೆ ಇರಲಿ, ಆದರೆ ಏನಾಯಿತು ಅಂದರೆ ನಿನ್ನೆ ನನ್ನ ತಾಯಿ ತೀರು ಹೋಗ್ಬಿಟ್ರು, ಅವಳ ಅಂತ್ಯ ಸಂಸ್ಕಾರ ಮಾಡಬೇಕಿತ್ತು, ಅದಕ್ಕೆ ಬರಲಿಕ್ಕಾಗಲಿಲ್ಲಮ್ಮ ಅಂದ ಅಳ್ಕೊಂಡು. ಈಗ ಹೆಂಗಾಯಿತು ಅಂದರೆ ಅಪ್ಪ ಕಾಲಿಗೆ ಬೀಳೋದೊಂದು ಬಾಕಿ ಇತ್ತು, ಅಯ್ಯೋ ಕ್ಷಮಿಸ್ಬಿಡಪ್ಪ ನನ್ನನ್ನು ಅಂದ್ಲವಳು. ಅವಳು ಅವತ್ತು ಶಪಥ ಮಾಡಿದ್ಲು, ಹಿಂದೆ ಮುಂದೆ ಗೊತ್ತಿಲ್ಲದೆ ಅಥವಾ ಯಾರ ಬಗ್ಗೆ ಅಂದರೆ ಇನ್ನೊಬ್ಬರ ಸಮಯ ಸಂದರ್ಭವನ್ನು ಯೋಚನೆ ಮಾಡದೆ ನನ್ನ ಕೆಲಸ ಆಗಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರ ಬಗ್ಗೆ ತಿಳ್ಕೊಳ್ಳದೆ ಅಥವಾ ಅವ್ರು ಏನು ಯಾಕೆ ಬಂದಿರಲಿಲ್ಲ, ಏನಾಯಿತು ಅಂತ ಕೇಳಿ ನಾನು ಅದನ್ನು ಪಡ್ಕೊಂಡಾದ್ಮೇಲೆ ನಾನೇನೋ ಮಾತಾಡಬೇಕಿತ್ತೆ ಹೊರತು ಒಂದೇ ಬಾರಿ ಹೋಗ್ಬಿಟ್ಟು ನಾನು ಅವ್ರಿಗೆ ವಾಚಾಮಗೋಚರವಾಗಿ ಬೈಯೋದಿದೆಯಲ್ಲ, ಇದು ಒಳ್ಳೆಯದಲ್ಲ ಅಂತ ಶಪಥ ಮಾಡೋಣ ನಾವು ನಮ್ಮ ಜೀವನದಲ್ಲೂ ಅಷ್ಟೇ. ಪರವಾಗಿಲ್ಲ, ಇವತ್ತಾಗ ಆಗಬೇಕಾದ ಕೆಲಸ ನಾಳೆ ಆಗಲಿ, ಯಾರಿಗೂ ನಾವು ಮನಸ್ಸು ನೋಯಿಸಬಾರ್ದು. ನನ್ನ ತಾಯಿ ತೀರು ಹೋಗಿದ್ಲು, ಅದಕ್ಕೆ ನಾನು ಅವಳ ಅಂತ್ಯ ಸಂಸ್ಕಾರ ಮಾಡಬೇಕಿತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲಮ್ಮ, ಕ್ಷಮೆ ಇರಲಿ ಅಂದಾಗ ಇವಳಿಗೆ ಆಕಾಶವೇ ಮೇಲ್ ಬಿದ್ದಂಗಾಯಿತು, ಭೂಮಿಯೇ ಕುಸಿದು ಹೋದಂಗಾಯಿತು. ಅಪ್ಪ ನಾನು ಎಂಥ ಪಾಪ ಮಾಡಿಬಿಟ್ಟೆ ಅಂತ ಅವಳು ಕೈ ಮುಗಿದ್ಲು, ಆ ತರಕಾರಿ ಮಾರೋನು ಕೈ ಮುಗಿದ್ಲು, ಕ್ಷಮಿಸ್ಬಿಡಪ್ಪ ನನಗೆ ಗೊತ್ತಿಲ್ಲದೆ ಮಾತಾಡಿದೆ ಅಂತ. ಹಾಗೆ ಪ್ರತಿಯೊಬ್ಬರ ತಾಪತ್ರಗಳು ಕಷ್ಟಗಳು ಏನೇನೋ ಇರ್ತವೆ. ಆದರೆ ನಾವು ಏನು ಅಂದ್ಕೊಂಡ್ಬಿಡ್ತೀವಿ, ನಮ್ಮ ಕೆಲಸ ಆಗಿಲ್ಲ, ನಮ್ಮ ಕೆಲಸ ಆಗಬೇಕಷ್ಟೇ, ಬೇರೆಯವ್ರದ್ದು ಹೆಂಗಾದರೂ ಆಗಲಿ ಅನ್ನೋ ಬುದ್ಧಿ ನಮಗೆ ಕೆಲವೊಮ್ಮೆ ಬಂದ್ಬಿಡುತ್ತೆ. ಹಾಗಾಗಿ ದಯವಿಟ್ಟು ಯಾರ ಬದುಕಲ್ಲೂ ಕೂಡ ಇದು ನಾವು ಶಪಥ ಮಾಡೋ ಸಮಯ. ಹೌದು, ನಾವು ನಮಗಿಂತ ಚಿಕ್ಕೋರ್ನಾಗಲಿ, ನಮ್ಮ ಸರಿಸಮಾನರವನಾಗಲಿ ಅಥವಾ ನಮಗಿಂತ ದೊಡ್ಡವರಾಗಲಿ, ಯಾರ ಬಗ್ಗೆಯೂ ಕೂಡ ನಾವು ಆ ಮಟ್ಟಿನ ದ್ವೇಷವನ್ನು ಕಾರಬಾರ್ದು. ತೊಂದರೆ ಇಲ್ಲ, ಅವನು ಬೇಕು ಅಂತಲೇ ನಮಗೆ ದ್ರೋಹ ಮಾಡಿದ್ನ ಕರ್ಮ ನೋಡ್ಕೊಳ್ಳುತ್ತೆ. ಅದನ್ನು ಬಿಟ್ಟು ಒಬ್ಬರ ಬಗ್ಗೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಯಾಕಪ್ಪ ನೆನ್ನೆ ಬರಲಿಲ್ಲ, ಯಾಕೆ ರಜೆ ಹಾಕದಪ್ಪ, ಅಥವಾ ಯಾಕೆ ನಿನ್ನೆ ಬರೋಕ್ಕಾಗಲಿಲ್ಲ ನೀನು, ಯಾಕೆ ನೀನು ಕೈ ಕೊಟ್ಟೆ, ಮೊದಲು ಕೇಳಿ ಕಾರಣ ಪಡ್ಕೊಳ್ಳಿ. ಕಾರಣ ಸರಿ ಅನ್ನಿಸ್ತಾ ಬಿಡಪ್ಪ ಹೋಗಲಿ, ಕಾರಣ ಸರಿ ಇಲ್ಲ ಅನ್ನಿಸ್ತಾ ಬಿಡಿ ಅವನ್ನ, ಫ್ರೆಂಡ್ಶಿಪ್ಪೇ ಕಟ್ ಮಾಡಿ, ಏನು ತೊಂದರೆ ಇಲ್ಲ. ಆದರೆ ಕೇಳದೆಯೇ ಹೇಳದೆಯೇ ಸುಮ್ಮನೆ ಏನೇನೋ ಮಾತಾಡ್ಕೊಂಡು ಕೂತ್ಕೊಂಡು ಅಪಪ್ರಚಾರ ಮಾಡೋದು ಒಳ್ಳೆಯದಲ್ಲ ಅಂತ ಇದು ನಮಗೆ ತಿಳ್ಕೊಳ್ಬೇಕಾದ ಬಹಳ ಪ್ರಮುಖವಾದ ಒಂದು ವಿಚಾರ.